ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. Welcome back to Crazy Couples YouTube channel.
ಎಲ್ಲರಿಗೂ ಯುಗಾದಿ ಹಬ್ಬದ ಮತ್ತು ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಶುಭಾಶಯಗಳು.
ಆ, ಇವತ್ತು ಯಾಕೆ ಹೊಸ ವರ್ಷ ಅಂದ್ರೆ ಕನ್ನಡಿಗರಿಗೆ ಇದೇ ಹೊಸ ವರ್ಷ ಅಂತ, ಯುಗಾದಿನೇ ಹೊಸ ವರ್ಷ. ಹ್ಮ್. ಅದು ನ್ಯೂ ಇಯರ್ ಅದೆಲ್ಲ ಗೊತ್ತಿಲ್ಲ ನಮಗೆ. ಇದೇ ಹೊಸ ವರ್ಷ. ಆ, ಹೊಸ ವರ್ಷದ ಶುಭಾಶಯಗಳು. ಹಂಗೆ ಯುಗಾದಿ ಹಬ್ಬದ ಎಲ್ಲರಿಗೆ ಹಾರ್ದಿಕ ಶುಭಾಶಯಗಳು. ಆ, ಇವತ್ತು ನಾವೇನು ಮಾಡಕತ್ತೀವಿ ಅಂದ್ರೆ, ಮುಂಜಾನೆನೇ ಎಬಿಶ್ ಕಳ್ಸಾಳ, ಬೇನ್ ತಪ್ಪಲ ತೊಗೊಂಬಂದು. ಬೆಂಗಳೂರಾಗ ಬೇನ್ ತಪ್ಪಲ ಹುಡ್ಕೋದು ಭಾಳ ಕಷ್ಟ. ಹೋಗಿ ಗಿಡ ಹತ್ತಿ ಬೇನ್ ತಪ್ಪಲ ತೊಗೊಂಬಂದೀನಿ. ಹ್ಞೂ ಈಗ ಹಾಸಿಗೆ ಗೀಸಿಗೆ ತೊಳೆದು ಹಾಕೀವಿ.
ತೊಳೆದು ಹಾಕಿಲ್ಲ ಇನ್ನ.
ಈಗ ತೊಳೆದು ಹಾಕಿ ನೆನೆ ಇಟ್ಟಿವಿಲ್ಲ, ಈಗ ತೊಳೆದು ಹಾಕ್ತೀನಿ. ನಾನೇ ತೊಳಿಬೇಕು. ಆಯ್ತು, ಜಳಕ ಮಾಡ್ತೀವಿ. ಜಳಕ ಮಾಡಿ ಗುಡಿ
ಏನೇನ್ ಮಾಡ್ತೀವಿ ಅಂತ ಅಷ್ಟೇ ಲಾಗ್.
ಗುಡಿಗೆ ಹೋಗ್ತೀವಿ.
ಹಬ್ಬದ ದಿನ.
ನೋಡ್ರಿ, ಕೂದ್ಲಕ್ಕ ಮಾರಿಗೆ ಎಣ್ಣೆ ಹಚ್ಚಿಬಿಟ್ಟಾಳ ನೋಡ್ರಿ, ಹೆಂಗೆ ಕಾಣಕತ್ತಿ.
ನಾನು ಹಚ್ಕೊಂಡಿನಿ. ಮತ್ತೆ ಹಬ್ಬದ ದಿನ ಹಚ್ಕೊಲಾರ ಮತ್ತೆ ಯಾವಾಗ ಹಚ್ಕೊ?
ಹಬ್ಬದ ದಿನ ಅಷ್ಟೇ ಹಚ್ಕೋತಾರನ?
ಹಬ್ಬದ ದಿನ.
ಇಲ್ಲ ನೋಡ್ರಿ, ಮೆಂತೆ ಪಲ್ಯ. ಹ್ಞೂ ನಡಿ, ಜಳಕ ಮಾಡಿ ಸಿಗ್ತೀವಿ ರೀ. ಬೇವು ಕೂಡ ಸಿಹಿ ಆಯ್ತು, ಎಲ್ಲೆಲ್ಲೆಲ್ಲೂ ಹಬ್ಬ ಹಬ್ಬ, ಬಂತು ಯುಗಾದಿ ಹಬ್ಬ. Hello, excuse me, home tour ಮಾಡ್ರಿ, ಹೋಮ್ ಟೂರ್ ಮಾಡ್ರಿ ಅಂತ್ರಿ. ಹೋಮ್ ಟೂರ್ ಮಾಡಕ್ಕೆ ಏನೈತ್ರಿ? ಹೋಮ್ ಒಂದೇ ಒಂದು ಸಿಂಗಲ್ ರೂಮ್ ಐತಿ. ನಮಗೂ ಸಾಕಿಷ್ಟೇ, ಜಾಸ್ತಿ ದೊಡ್ಡದು ಬೇಡ ನಮ್ಗೆ, ಹೌದಿಲ್ಲ?
ಜಾಸ್ತಿ ಇದ್ದಷ್ಟು ನನಗೆ ಕೆಲಸ ಜಾಸ್ತಿ.
ಓ, ಹಿಂಗ ಪ್ಲ್ಯಾನ್. ಹ್ಞೂ.
ಹಾಯ್ ಪ್ರೇಮ ಅವ್ರೆ, ಸ್ವಚ್ಛ ಹೋಗ್ಯಾ? ಅಕ್ಕ ಇನ್ನ ತುಂಬಿಲ್ಲ ಬಿಡಕ್ಕ, ಇನ್ನ ತುಂಬಿಲ್ಲಕ್ಕ, ಇನ್ನ ನೀರ್.
ಈಗ ಹೂವು ತರಕ್ಕೆ ಹೊಂಟೀನಿ ಪೂಜೆಗೆ. ಹೂವು ತೊಗೊಂಬಂದು ಪೂಜೆ ಮಾಡಿ ಆಮೇಲೆ ದೇವಸ್ಥಾನಕ್ಕೆ ಹೋಗ್ತೀವಿ. ರಂಗೋಲಿ ನೋಡ್ರಿ ಹೆಂಗೈತಿ. ಹೂವು ಹಣ್ಣು ತೊಗೊಂಡೀನಿ. ದೇವರಿಗೆ ಕೈ ಮುಗಿಸಿ ಒಳ್ಳೇದು ಮಾಡ್ತಾನೆ ನಮಗೆ. ಇನ್ನೊಂದು ಕಾಲು ತಗೋಬೇಕಲ್ಲ. ಪೂಜೆ ಮಾಡಕತ್ತಾಳ. ಇವತ್ತು ಯುಗಾದಿ ಐತಿ. ಏನು ಹೇಳಕ್ಕೆ ಇಷ್ಟಪಡ್ತೀನಿ ಯುಗಾದಿ ಬಗ್ಗೆ? ಒಂದೆರಡು ಲೈನ್ ಹೋಗಿ.
ನಂಗೆ ಮಾತಾಡಕ್ ಬರಲ್ಲಪ್ಪ.
ಮಾತಾಡ್ಬೇಕು, ಮಾತಾಡಕ್ಕೆ ಬರಲ್ಲ ಅಂದ್ರೆ ಹೆಂಗೆ? ಏನು ಯುಗಾದಿ, ಏನು ಸ್ಪೆಷಲ್ ಇದು? ಯಾಕೆ ಇದನ್ನ ಆಚರಿಸ್ತಾರೆ ಹೇಳ್ಬೇಕು.
ನಂಗ್ ಗೊತ್ತಿಲ್ಲ.
ಹ್ಮ್, ಗೊತ್ತಿರ್ಲಾರ್ದ ಹಬ್ಬ ಮಾಡ್ತಾರೆ ಏನು?
ನೀನೇ ಹೇಳು.
ಹ್ಞೂ, ಏನು ಯುಗಾದಿ ಅಂದ್ರೆ ಇದು ನಮ್ಮ ತಾತ ಮುತ್ತಾತ ಮುತ್ತಾತ ಮುತ್ತಾತರ ಕಾಲದಿಂದನೂ ನಡ್ಕೊಂಡ್ ಬರ್ತಾ ಇರೋ ಒಂದು ಹಬ್ಬ.
ನೀ ನನ್ಕಿಂತ ದೊಡ್ಡವದಿ, ನೀನೇ ಹೇಳ.
ಆ, ಇದ್ರ ಬಗ್ಗೆ ನನಗೂ ಜಾಸ್ತಿ ಗೊತ್ತಿಲ್ಲ. ಯುಗಾದಿ ದಿನ ತಲೆಗೆ ಎಣ್ಣೆ ಹಾಕ್ಕೊಂಡು ಎರ್ಕೊಂಡು ಬೇವಿನ ತಪ್ಪಲ ಬಿಸಿನೀರೊಳಗೆ ಹಾಕ್ಕೊಂಡು ಅದರಲ್ಲಿ ಜಳಕ ಮಾಡ್ಕೋತಾರ. ಏನೋ ಶ್ರೇಷ್ಠ ಅಂತ ಆ ದಿನ ಮಾಡಿಕೊಂಡು ಗುಡಿಗೆ ಹೋಗ್ಬಂದು ಏನಾರ ಮನ್ಯಾಗ ಸ್ವೀಟ್ ಮಾಡಿ ಹೋಳ್ಗೆ ಅದು ಮಾಡಿ ತಿಂತಾರೆ. ಮತ್ತೇನಂದ್ರೆ ಪೂಜೆ ಮಾಡ್ತಾರೆ. ಏನೋ ಯುಗಾದಿ ಅಂದ್ರೆ ಒಂದು ದೊಡ್ಡ ಹಬ್ಬ ಇದು ನಮಗೆ. ಯಾವ ಥರ ಅಂದ್ರೆ ದೀಪಾವಳಿ ಥರ ಇದು ಒಂದು ದೊಡ್ಡ ಹಬ್ಬ. ಎಲ್ಲರಿಗೂ ಗೊತ್ತು ಯುಗಾದಿ ಅಂದ್ರೆ ಏನಂತ. ನೋಡ್ರಿ ಇಲ್ಲಿ ಬೇವು ಕೂಡ ಸಿಹಿ ಆಯಿತು ಅಂತ ಕೇಳಿರ್ಬೋದು ನೀವು. ಇದು ಬೇವು ಆಲ್ರೆ ಏನಂದ್ರೆ ಕಹಿಯಾಗಿರುತ್ತೆ ಇದು. ಇದು ಯುಗಾದಿ ದಿನ ಮಾತ್ರ ಸಿಹಿ ಆಗುತ್ತೆ. ಅದಕ್ಕೆ ಬೇವು ಕೂಡ ಸಿಹಿ ಆಯಿತು ಅಂತ ಸಾಂಗ್ ಹಾಡ್ಯಾರ. ಗೊತ್ತಿದ್ದಷ್ಟು ಹೇಳ್ತೀನಿ ನಾನು ಅಷ್ಟೇ. ಸಂಪೈತೆ ಎಲ್ಲ, ಎಲ್ಲರೂ ಪೂಜೆ ಮಾಡಕತ್ತಾರ. ನೋಡ್ರಿ ನಮ್ಮ ಫ್ರಿಜ್ ಇದು, ನೀರು ಕೋಲ್ಡ್ ಆಗಿರಲಿ ಅಂತ ಈ ಸಿಸ್ಟಮ್ ಹೆಂಗೈತಿ ಎಲ್ಲರಿಗೂ ಗೊತ್ತಿರ್ತಿದು. ಮೊದಲೆಲ್ಲ ಗಡಿಗೆಗೆ ಹಂಗೆಲ್ಲ ಸುತ್ತಿಡ್ತಿದ್ರು. ಬೇಸಿಗೆಯಾಗ ನೀರು ನಿಜವಾಗ್ಲೂ ಕೋಲ್ಡ್ ಆಗಿರ್ತಾವ ಅದ್ರಾಗ.
ನೋಡಿದ ಹೌದು.
ನೋಡ್ರಿ ನಾಟು ಹೂವು ಹಿಂಗೆ ಇದು ಹರಿದು ಅಲ್ಲಿ ಚಲೋದಂತ ಬಾಗ್ಲಿಗೆ. ಕೂದಲ ಭಾಳ ಎಣ್ಣೆ ಎಣ್ಣೆ ಆಗ್ಬಿಟ್ಟವು, ಅದಕ್ಕೆ ಒಂಥರ ಆಗತ್ತೈತೆ. ಅದಕ್ಕೆ ಹೇರ್ ಬ್ಯಾಂಡ್ ಹಾಕ್ಬಿಟ್ಟು ಹೆಂಗೆ ಕಾಣಕತ್ತೀನಿ. ಪೂಜೆ ಆಗುತ್ತೆ ನಾವು ನಮಗೇನು ತಿನ್ನೋಕ್ಕೂ ಸಿಗಲ್ಲ, ಒಳಗೆ ಹೋಗಿ ವಟ ವಟ ಅನ್ನಕ್ಕೆ ಮಾತಾಡೋಕ್ಕೂ ಸಿಗಲ್ಲ. ಸೈಲೆಂಟಾಗಿ ಕುಂದಿರ್ಬೇಕಿಲ್ಲೇ. ಏನ ಪೂಜೆ ಮುಗಿ ಮಟನೂ ನಾವು ಸೈಲೆಂಟಾಗಿ ಇರಬೇಕಿತ್ತು. ಜಾಸ್ತಿ ಅವಾಜ್ ಮಾಡಂಗಿಲ್ಲ, ವಟ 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 ಅನ್ನಂಗಿಲ್ಲ ಪೂಜೆ ಮಾಡುವಾಗ ಅಂತ ಕೋರ್ಟಿಂದ ಆರ್ಡರ್ ಆಗಿತ್ತು. ಅದಕ್ಕೆ ನಾವು ಸೈಲೆಂಟ್ ಆಗಿದ್ವಿ. ಎಲ್ಲ ಪೂಜೆ ಆಯಿತು ನೋಡ್ರಿ. ಇದು ನಮ್ಮ ಮನೆ ದೇವರು ಹೊಸಪೇಟೆ ಹುಲಿಗೆಮ್ಮ ದೇವಿ, ಇದು ಗಣೇಶ. ನೋಡ್ರಿ ಇಷ್ಟೇ ಸಿಂಪಲ್ಲಾಗಿ ಮಾಡೀವಿ ಪೂಜೆ. ಯಾಕಂದ್ರೆ ಇಲ್ಲೇನೂ ಇಲ್ಲ, ಜಗಲಿ ಅದು ದೇವ್ರ ಮನೆ ಇಡಾಕ ಇಟ್ರು ಇದು ನಾವು ಫುಲ್ ಧೂಮ್ ಧಾಮ್ ಅಂತ ಮಾಡ್ತಿದ್ವಿ. ಊರಾಗೆಲ್ಲ ಐತಿ, ಊರಾಗೆಲ್ಲ ಇದು ಮಾಡ್ತೀವಿ. ಇಲ್ಲಿ ಸುಮ್ ಸಿಂಪಲ್ಲಾಗಿ ಮನಃಶಾಂತಿಗೋಸ್ಕರ ಮಾಡೀವಿ. ನೋಡ್ರಿ ಹಂಗಾಗೈತಿ. ಹೊರಗೆ ತುಳಸಿ ಕಟ್ಟಿ ಬೆಳಗಕ್ಕೆ ಹೋಗ್ಯಾಳ, ತೋರಿಸ್ತೀನಿ ತಡ್ರಿ ಇಲ್ಲಿ.
ಬಂದೇನು? ಎಲ್ಲಿ ಹೋತಿ? ಕೆಳಗಿದಿಲ್ಲ, ಮತ್ತೆ ಎದಕ್ಕೆ ಹೋತಿ? ಹೆಂಗದ ನೋಡಿಕಿ, ಡ್ಯಾನ್ಸ್ ಮಾಡು. ಯುಗಾದಿ ಹಬ್ಬದ.
ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಓಕೆ.
ಹೊಸ ವರ್ಷದ ಮತ್ತೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು.
ಹೊಸ ವರ್ಷದ ಮತ್ತೆ ಹೊಸ ವರ್ಷದ ಹಾರ್ದಿಕ. ಏ, ಬಲ್ ಬಲ್ ಬಲ್. ಯುಗಾದಿ ಹಬ್ಬದ ಪ್ರಯುಕ್ತ ಒಂದು ಡಾನ್ಸ್. ಬೇವು ಕೂಡ ನಾ ಹಾಡಾಡ್ತೀನಿ, ನೀ ಡ್ಯಾನ್ಸ್ ಮಾಡ್ಬೇಕು.
ಪೂಜೆ ಮಾಡಿದೆ.
ಏ, ಪೂಜೆ ಮಾಡಿದೆಯಲ್ಲ,
ಬರ್ತೀನಿ.
ಪೂಜೆ ಆಗೋ ಮಟನು ನೋಡು, ತೋರ್ಸಿ ನಾನೆಲ್ಲ. ಕಿವ್ಯಾಗ ಹೂವು ಹಿಡ್ದು ಅಂದ್ರೆ ಇದೇನು? ಈ ಹುಡುಗಿ ಗತೆ ಕಾಣಕತ್ತೀನಲ್ಲ. ಈಗ ಪೂಜೆ ಆಯಿತು, ಮನ್ಸಿಗೆ ಶಾಂತಿ ಆಯಿತು. ಈಗ ಗುಡಿಗೆ ಹೋಗಿ ದೇವ್ರಿಗೆ ನಮಸ್ಕಾರ ಮಾಡಿ ಪ್ರಸಾದ ತೊಗೊಂಡು ಬರ್ತೀವಿ. ಇನ್ನೊಂದು ಏನಂದ್ರೆ, ದೇವ್ರ ಮೇಲೆ ಭಾಳ ನಂಬಿಕೆ, ಭಾಳ ಭಕ್ತಿ ಐತೇನಂತ ಯಾರು ಕೇಳ್ಬೋದು, ಯಾರು ಅನ್ಕೋಬೋದು. ನೋಡ್ರಿ, ದೇವ್ರು ಅಂದ್ರೆ ಒಂದು ನಂಬಿಕೆ. ಆ ನಂಬಿಕೆನೇ ದೇವರು. ನಂಬಿಕೆನ ಯಾವತ್ತು ನಾವು ನಂಬ್ತೀವೋ ಅವತ್ತೇ ನಮಗೆ ಒಳ್ಳೇದಾಗತ್ತೆ. ಇಷ್ಟೆಲ್ಲ ಒಳ್ಳೇದಾದ್ಮೇಲೆ ನಮ್ಮವ್ವ, ನಮ್ಮ ತಾಯಿ, ನನ್ನ ದೇವರು ಅಂತ ನಾನು ಅಂದಿಲ್ಲ. ನನಗೆ ಯಾವತ್ತು ಒಳ್ಳೇದಾಗೈತೋ ಅವತ್ತು ನಾನು ದೇವ್ರಿಗೆ ನಂಬಿಲ್ಲ. ನಾನು ಯಾವತ್ತು ದೇವ್ರಿಗೆ ನಂಬಿನೋ ಅವತ್ತೇ ನನಗೆ ಒಳ್ಳೇದಾಗೈತಿ. ನಂಬಿಕೆ ಅನ್ನೋದು ಭಾಳ ಇಂಪಾರ್ಟೆಂಟ್. ದೇವ್ರ ವಿಷಯದಾಗಲೇ, ದೇವ್ರ ವಿಷಯದೊಳಗೆ ಆಗಲಿ, ಮನುಷ್ಯರ ವಿಷಯದೊಳಗೆ ಆಗಲಿ, ನಂಬಿಕೆ ಅನ್ನೋದು ಭಾಳ ಇಂಪಾರ್ಟೆಂಟು. ಇನ್ನೊಂದು ಏನಂದ್ರೆ, ಹೆಣ್ಣು ಅನ್ನೋದು ಭಾಳ ಶ್ರೇಷ್ಠ, ಲಕ್ಷ್ಮೀ ರೂಪ ಹೆಣ್ಣು ಅನ್ನೋದು. ಅದಕ್ಕೆ ಫಸ್ಟ್ ಮನ್ಯಾನ ಲಕ್ಷ್ಮಿಗೆ ಖುಷಿಯಾಗಿ ಇಟ್ಕೋರಿ, ಎಲ್ಲ ಒಳ್ಳೇದಾಗತ್ತೆ. ಮನ್ಯಾನ ಲಕ್ಷ್ಮಿ ಖುಷಿಯಾಗಿದ್ರೆ ಬೇರೆದೇನು ಬೇಡ, ಎಲ್ಲ ಆಟೋಮೆಟಿಕ್ಕಾಗಿ ಚೇಂಜಸ್ ಒಳ್ಳೇದಾಕೋತ ಹೋಗುತ್ತೆ ನಿಮ್ಗೆ. ನಮಗೂ ಒಳ್ಳೇದಾಗೈತಿ, ನಿಮಗೂ ಒಳ್ಳೇದಾಗುತ್ತೆ, ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾವು ದೇವ್ರೊಳಗೆ ಕೇಳ್ಕೊತೀವಿ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಹೇಳ್ಬೇಕು ಅನಿಸಿದ್ದು ಹೇಳಾಕತ್ತೀನಿ ಅಷ್ಟು. ಎಲ್ಲ ನಿಮ್ಗೆ ಬುದ್ಧಿ ಹೇಳುವಷ್ಟು ದೊಡ್ಡವನ ಅಲ್ಲ ನಿಜವಾಗ್ಲೂ. ಹೇಳ್ಬೇಕು ಅನ್ಸಿದ್ದು ಹೇಳಾಕತ್ತೀನಿ ಅಷ್ಟೇ. ಕೇಳ್ತಿರ್ತೀರ ಒಂದು ನಾಲ್ಕು ಜನ ಅಂತ. ಹೆಣ್ಣನ್ನು ರೆಸ್ಪೆಕ್ಟ್ ಮಾಡಿರಿ, ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡಿರಿ. ಹೆಣ್ಣನ್ನೋದು ಭಾಳ ಶ್ರೇಷ್ಠ. ತಾಯಿ ಆಗಲಿ, ಮಗಳಾಗಲಿ, ಹೆಂಡತಿ ಆಗಲಿ, ಏನೇ ಆಗಲಿ, ಹೆಣ್ಣನ್ನು ಒಂದು ದೊಡ್ಡ ಸ್ಥಾನದಲ್ಲಿಟ್ಟಾರ, ಅವ್ರಿಗೆ ರೆಸ್ಪೆಕ್ಟ್ ಕೊಡಿರಿ. ಗಂಡು ಮಕ್ಳ ಜೀವನ ಏನು ವೇಸ್ಟ್ ಅಂತ ಹೇಳ್ತಿಲ್ಲ ನಾನು. ಗಂಡಿಂದ ಹೆಣ್ಣು, ಹೆಣ್ಣಿಂದ ಗಂಡು. ಗಂಡು ಎಷ್ಟು ಶ್ರೇಷ್ಠ ಅದಕ್ಕಿಂತ ಒಂದು ಪಟ್ಟು ಹೆಣ್ಣು ಶ್ರೇಷ್ಠ ಅಂತ ಅಂದಾರ. ಅದನ್ನೇ ನಾವು ಪಾಲಿಸ್ಕೊಂಡು ಹೋಗ್ಬೇಕಾಗತ್ತೆ. ಯಾವತ್ತೂ ಹೆಣ್ಣಿಗೆ ರೆಸ್ಪೆಕ್ಟ್ ಕೊಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಹಾಂ, ಬರ್ರಿ, ಗುಡಿಗೆ ಹೋಗಿ ಸಿಗುಮ್. ಬಾಯ್.
ಮದುವೆ ಆಗಿ ಎರಡು ವರ್ಷ ಒಳಗೆ ಫಸ್ಟ್ ಟೈಮ್ ಇದು ಚೈನಾ ಹಾಕೊಳಕತ್ತಿದ್ದಕ್ಕಿ. ಇವತ್ತು ಹಾಕೊಳಕತ್ತಾಳ. ಚೈನಾನೇ ಹಾಕೊಂಡಿಲ್ಲಕ್ಕಿ. ಚೈನಾ ಹಾಕೊಂಡ್ರೆ ಇಷ್ಟು ಚಂದ ಕಾಲ್ ತಾವಕ್ಕ. ಚೈನಾ ಹಾಕೊಂಡ್ರೆ ನೋಡ್ರಿ ಅಷ್ಟು ಚಂದ ಕಾಲ್ ತಾವ ಕಾಣ. ಚೈನಾ ಹಾಕೊಳಕ್ ನಾಯಕಂತ ಇನ್ಮೇಲೆ ಐತಿ ಅರ್ಧ ನಿನ್ನ ಹಾಕ್ಸಾಕ ಚೈನಾ.
ಯಾಕ?
ಸುಮ್ಮ ಹೋಗ್ಲಿ ಬಿಡು, ಏನೋ ಸಣ್ಣ ಕದ ನಡೀತೈತೆ ಅಂತ ಬಿಟ್ಟಿದ್ದೆ. ಏನೆಲ್ಲ ಹಿಂಗೈತಿ. ಹ್ಞೂ ಕೂಸು ಸಣ್ಣದೈತಿ ಏನೋ ಅಂತ ಬಿಟ್ಟಿದ್ದೆ. ಕೂಸು ಕೂಸಿಗೆ ಚೈನ್ ಹಾಕಬೇಕು. ಹ್ಞೂ ರೈಟ್. ಗಂಧದ ಮ- ಚಿನ್ನದ ಅರಮನೆಯ ಚಿನ್ನ ನೀನು. ಹೆಂಗ ಹೆಂಗ?
ಹಾಂ, ಗುಡಿಗೆ ಹೊಂಟ ಹೊಂಟೀವಿ, ರೆಡಿ ಆಗೀವಿ. ಫಸ್ಟು ಇವ್ರ ಅಣ್ಣಾರ ಮನೆಗೆ ಹೋಗಿ ಅವ್ರಿಗೆ ಕರ್ಕೊಂಡು ಆಮೇಲೆ ಗುಡಿಗೆ ಹೋಗ್ತೀವಿ, ನಾಲ್ಕು ಜನ ಸೇರಿ. ಬಾ.
ಹಾಂ, ಅದು ಇದು ತಗೋತೇನೆ ನೋಡು.
ಏನು?
ಏನು?
ಬೆಂತಪ್ಲ.
ಹ್ಞೂ.
ಹಾಂ, ಬಂದ್ವಿ ನಮ್ಮ ಮಾವ ಮತ್ತು ನಮ್ಮ ಅಕ್ಕರ ಮನೆಗೆ.
ಮನ್ಯಾಗ ಮನ್ಯಾಗ ಐತಿ.
ಅವರು ರೆಡಿ ಆಗಕತ್ತಾರ, ಹೋಗ್ತೀವಿ. ಹೋಗಿ ಬಂದು ಆಮೇಲೆ ನಾಷ್ಟ ಮಾಡ್ತೀವಿ. ನಾನು ನಾಷ್ಟ ಮಾಡಿಲ್ಲ. ಎಲ್ಲರೂ ಅನ್ಸುತ್ತೆ. ಹಾಯ್ ಅನ್ರಿ.
ಹಾಯ್.
ಹಾಯ್. ಹಾಯ್. ಗಾಡಿಗೆ ಹೋಗಿ ಹಾಯ್ ರೀ.
ಹಾಯ್.
ನೀವ ನೋಡಿ ಸೋಗ್ಲಾಡಿ.
ಹಾಯ್.
ಹಾಂ, ಗುಡಿಗೆ ಹೋಗಿ ಸಿಗ್ತೀವಿ ಮತ್ತೆ. ಹಾಂ, ಹೊಂಟೀವಿ. ಜೋಡಿ ಅಕ್ಕಿಗಳು ಬರಾಕತ್ತಾವ ಮ್ಯಾಗ. ನಡ್ರಿ ಹೋಗಿ.
ನೋಡ್ರಿ, ಜಸ್ಟ್ ಗುಡಿಗೆ ಬಂದ್ವಿ. ಕಾಲು ತಕೊಂಡು ಒಳಗೆ ಹಿಂಗೆ ಮಾಡ್ಕೊಂಬಿಡೋದು, ಹಿಂಗೆ ನೀರು ತುಂಬ್ಕೊಂಬಿಡೋದು. ಬರ್ರಿ. ಅನ್ಸಾಕತ್ತಿಲ್ಲ ನೋಡಿದು, ದೇವ್ರ ಪರಿವಾಳ ಅದು ಅನ್ಸಲ್ಲ ಅದು. ಒಳಗೆ ಮೊಬೈಲ್ ಅಲೋ ಇಲ್ಲ, ಮೊಬೈಲ್ ಅಲೋ ಇಲ್ಲ, ತೋರ್ಸಲ್ಲ ಅಲ್ಲ.
ಹಾಂ, ದರ್ಶನ ಮುಗಿಸ್ಕೊಂಡು ಹೊರಗೆ ಬಂದ್ವಿ.
ಫೋಟೋ ತೆಗಿಯಾಕತ್ತಾಳ ಅಂತ ನಾನು ತಿನ್ನಿ. ದರ್ಶನ ಮುಗ್ಸ್ಕೊಂಡು ಹೊರಗೆ ಬಂದೆ.
ದರ್ಶನ ಚಲೋ ಆಯ್ತು, ಈಗ ಹೊರಗೆ ಬಂದ್ವಿ.
ಫೋಟೋ ತೆಗಿಯೋ ಹಂಗೆ ಹೋಗಿ.
ಒಂದು ಫೋಟೋ ತಗೊಳಮ.
ಸೆಲ್ಫಿ ತೆಗಿಯೋ.
ಹ್ಞೂ.
ಕಾಲು ಸುಡಾಕತ್ತ, ತೆಗಿ.
ಹಾಯ್, ಈಗ ಮನೆಗೆ ಬಂದ್ವಿ. ಗುಡ್ಯಾಗ ಮಾಡೋಕ್ಕಾಗಲಿಲ್ಲ, ಅಲ್ಲಿ not allowed ಇತ್ತು.
allow ಇಲ್ಲ, ಫೋನ್ ಅಲೋ ಇಲ್ಲ.
ಅದಕ್ಕೆ ಬಿಸಿಲು ಜಾಸ್ತಿ ಇತ್ತು, ಬಂದು ಮಾಡೋಕ್ಕಾಗಲಿಲ್ಲ. ಅದಕ್ಕೆ ಮನೆಗೆ ಬಂದು ಇವಂಗಂತೂ ತಡ್ಕೊಳಕ್ ಆಗತ್ತಿಲ್ಲ ಹಂಗ ಬಿಸಿಲಿಗೆ.
ಹಾಂ,
ಅದಕ್ಕೆ ಬಂದು ಫ್ರೆಶ್ ಆಗಿ ಈಗ ಮಾಡಿದ್ವಿ ವಿಡಿಯೋ. ಈಗ ಎಂಡ್ ಮಾಡಕ್ಕೆ ಅಂತ ಬಂದಿದ್ವಿ.
ಓಕೆ, ನೋಡಿದ್ರಲ್ಲ, ಇಷ್ಟಿತ್ತು ಇವತ್ತಿನ ವ್ಲಾಗು. ಇಷ್ಟ ಆಗೈತೆ ಅನ್ಕೋತೀವಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ.
ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ ಸಿಗ್ತೀವಿ ನೆಕ್ಸ್ಟ್ ವ್ಲಾಗ್ ಅಲ್ಲಿ.
ಸಿಗ್ತೀವಿ ನೆಕ್ಸ್ಟ್ ವಿಡಿಯೋ ಒಳಗೆ.
ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.
ಬಾಯ್.
ನೆಕ್ಸ್ಟ್ ಸಿಗ್ತೀವಿ ನೆಕ್ಸ್ಟ್ ವಿಡಿಯೋ ಒಳಗೆ. ಹಾಯ್, ಇವಾಗ ಬಾಯ್.